ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Tariff, tariff, tariff. ಅಮೆರಿಕದ ಅಧ್ಯಕ್ಷನಾಗಿ ಗೆದ್ದಲ್ಲಿಂದ, ಚುನಾವಣೆ ಗೆದ್ದಲ್ಲಿಂದ Donald Trump Tariff ಅಂತ ದಿನ ಬೆಳಗಾದರೆ ಹಾಡೋಕೆ ಶುರು ಮಾಡಿದ್ದಾರೆ. ಭಾರತ ಸೇರಿ ಹಲವು ರಾಷ್ಟ್ರಗಳಿಗೆ ಸುಂಕ ಹೇರ್ತೀನಿ ಅಂತ ಹುಷಾರಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಇದೀಗ ಅಮೆರಿಕದ ಗಳಸ್ಯ ಕಂಠಸ್ಯ ಯುರೋಪಿಯನ್ ಒಕ್ಕೂಟನೂ ಬಿಟ್ಟಿಲ್ಲ, ತೆರಿಗೆ ಬೆದರಿಕೆ ಒಡ್ತಾ ಇದ್ದಾರೆ. ನಮ್ಮ ಜೊತೆ ವ್ಯಾಪಾರ ಜಾಸ್ತಿ ಮಾಡಿ, Europe ರಾಷ್ಟ್ರಗಳು ನಮ್ಮ ಹೆಚ್ಚಿನ ಆಯಿಲ್ ಮತ್ತು ಗ್ಯಾಸ್ ಅಮೆರಿಕದಿಂದಲೇ ಖರೀದಿ ಮಾಡಬೇಕು. ಅಮೆರಿಕಾಗೆ Europe ರಾಷ್ಟ್ರಗಳಿಂದ ಆಮದು ಜಾಸ್ತಿ ಆಗ್ತಿದೆಯೇ ಹೊರತು ಅಲ್ಲಿಗೆ ನಮ್ಮ ವಸ್ತುಗಳ ಎಕ್ಸ್ಪೋರ್ಟ್ ಕಮ್ಮಿ ಆಗ್ತಿದೆ. ಈ ಗ್ಯಾಪ್ ಕಮ್ಮಿ ಆಗಬೇಕು. ಹೀಗೆ ಮಾಡದೆ ಹೋದರೆ ಪರಿಣಾಮ ಚೆನ್ನಾಗಿರಲ್ಲ. ಕಂಡ ಕಂಡಲ್ಲಿ ಮುರಾಜಿಲ್ಲದೆ ಟ್ಯಾಕ್ಸ್ ಹಾಕ್ತೀನಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಟ್ರೂತ್ ಸೋಷಿಯಲ್ನಲ್ಲಿ Trump ಈ ರೀತಿ ಬರೆದಿದ್ದಾರೆ. ಅಂದಹಾಗೆ Trump Europe ರಾಷ್ಟ್ರಗಳ ವಿರುದ್ಧ ತಿರುಗಿ ಬಿದ್ದಿರೋದು ಇದೇ ಮೊದಲಲ್ಲ. ತಮ್ಮ ಹಿಂದಿನ ಅವಧಿಯಲ್ಲಿ ನ್ಯಾಟೋ ಕೂಟಕ್ಕೆ ಯುರೋಪಿಯನ್ ರಾಷ್ಟ್ರಗಳು ಕೊಡುಗೆ ಕೊಡ್ತಾ ಇಲ್ಲ, ಎಲ್ಲ ಹೊಣೆ ಅಮೆರಿಕದ ಮೇಲೆ ಬಿಟ್ಟಿದ್ದಾರೆ. ನ್ಯಾಟೋಗೆ ಅಮೆರಿಕ ನೀಡುವ ಹೆಚ್ಚುವರಿ ಫಂಡಿಂಗ್ ನಿಲ್ಲಿಸಿಬಿಡ್ತೀನಿ, ತಮಗೆ ಭದ್ರತೆ ಬೇಕು ಅಂದರೆ Europe ರಾಷ್ಟ್ರಗಳು ಕೂಡ ಹಣ ಬಿಚ್ಚಬೇಕು ಅಂತ ವಾರ್ನಿಂಗ್ ಕೊಟ್ಟಿದ್ರು. ಈಗ ನಮ್ಮಿಂದ ಖರೀದಿ ಜಾಸ್ತಿ ಮಾಡಿ, ಇಲ್ಲಾಂದರೆ ಭಾರಿ ಟ್ಯಾಕ್ಸ್ ಹಾಕ್ತೀನಿ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಅಮೆರಿಕ ಸರ್ಕಾರದ ಡೇಟಾ ಪ್ರಕಾರ 2022ರಲ್ಲಿ ಯುರೋಪಿಯನ್ ರಾಷ್ಟ್ರಗಳಿಂದ ಅಮೆರಿಕ $553.3 ಬಿಲಿಯನ್ ಅಂದರೆ 44.2 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಆಮದು ಮಾಡಿಕೊಳ್ತು. ಅದೇ ಅಮೆರಿಕದಿಂದ $350 ಬಿಲಿಯನ್ ಅಂದರೆ 29 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಸರಕುಗಳು Europe ರಾಷ್ಟ್ರಗಳಿಗೆ ಎಕ್ಸ್ಪೋರ್ಟ್ ಆಗಿವೆ. ಒಟ್ಟು $202 ಬಿಲಿಯನ್ ಅಂದರೆ 16 ಲಕ್ಷ ಕೋಟಿ ರೂಪಾಯಿಯಷ್ಟು ವ್ಯಾಪಾರದ ಕೊರತೆ ಅಥವಾ ಟ್ರೇಡ್ ಡೆಫಿಸಿಟ್ ಇದೆ ಅಮೆರಿಕಕ್ಕೆ. ಇದನ್ನು ಬ್ಯಾಲೆನ್ಸ್ ಮಾಡಿ ಅಂತ Trump ಎಚ್ಚರಿಕೆ ಕೊಟ್ಟಿರೋದು. ಅಮೆರಿಕವನ್ನು ಪುನಃ ಗ್ರೇಟ್ ಮಾಡೋಕ್ಕೆ ಇದೇ ಒಳ್ಳೆ ಮಾರ್ಗ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅಮೆರಿಕದಲ್ಲಿ ಸದ್ಯ ಇಂತಹ ಪರಿಸ್ಥಿತಿ ಉದ್ಭವ ಆಗೋಕೆ ಹಿಂದಿನ ಸರ್ಕಾರಗಳೇ ಕಾರಣ. ಅವ್ರು ಮಾಡಿಕೊಂಡ ಕೆಟ್ಟ ಒಪ್ಪಂದಗಳಿಂದ ಹೀಗಾಯಿತು. ಆದರೆ ನನ್ನ Tariff ಸೂತ್ರದಿಂದ ಎಲ್ಲ ಸರಿ ಹೋಗುತ್ತೆ. Tariff is beautiful, ಚಂದ, Tariff ಅಂದರೆ ಒಳ್ಳೆಯದು, ಯಾರು ಹೇಳಿದ್ ಕೆಟ್ಟದು ಅಂತ, ಅಮೆರಿಕ ಮತ್ತೆ ಶ್ರೀಮಂತ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಇತ್ತೀಚೆಗಷ್ಟೇ ಭಾರತ ಅಮೆರಿಕದ ಸರಕುಗಳ ಮೇಲೆ ಹೆವಿ Tariff ಹಾಕತ್ತೆ, ನಾವು ಅದಕ್ಕೆ ಮ್ಯಾಚ್ ಆಗೋ ಹಾಗೆ Tariff ಭಾರತದ ಮೇಲೆ ಹಾಕ್ತೀವಿ ಅಂತ ಶಾಕ್ ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಈಗ Europe ಗೂ ಕೂಡ ಚುಚ್ಚುವಂಥ ಕೆಲಸವನ್ನು ಮಾಡಿದ್ದಾರೆ. ಕ್ರಿಸ್ಮಸ್ ಹತ್ತಿರವಾಗ್ತಿರೋ ಟೈಮ್ನಲ್ಲಿ Germany ಯಲ್ಲಿ ಭಯಾನಕ ಉಗ್ರ ಕೃತ್ಯದ ರೀತಿಯ ಘಟನೆಯಾಗಿದೆ. ಜನರಿಂದ ತುಂಬಿದ್ದ ಕ್ರಿಸ್ಮಸ್ ಮಾರ್ಕೆಟ್ಗೆ ಕಾರೊಂದನ್ನು ನುಗ್ಗಿಸಿ ಕನಿಷ್ಠ 2 ಪ್ರಾಣ ಕಳ್ಕೊಂಡಿದ್ದಾರೆ, 68 ಜನ ಗಾಯಗೊಂಡಿದ್ದಾರೆ, 15 ಜನ ಸೀರಿಯಸ್ ಆಗಿದ್ದಾರೆ. ಸಾವಿನ ಸಂಖ್ಯೆ ಒಂದು ಡಜನ್ಗೂ ಅಧಿಕ ಮೀರಿದೆ ಅಂತ ಮೂಲಗಳ ಮಾಹಿತಿ ಬರ್ತಾ ಇದೆ. Magdeburg ಸಿಟಿಯಲ್ಲಿ ಘಟನೆಯಾಗಿದೆ. ಅಧಿಕಾರಿಗಳು ಸದ್ಯಕ್ಕೆ ಇಬ್ಬರ ಸಾವಿನ ಬಗ್ಗೆ ಮಾತ್ರ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಬಟ್ ಡೆಫಿನೆಟ್ಲಿ ಇದು 1 ಡಜನ್ಗಿಂತ ಜಾಸ್ತಿ ಆಗುತ್ತೆ ಸಾವಿನ ಸಂಖ್ಯೆ ಅಂತ ಹೇಳ್ತಾ ಇದ್ದಾರೆ. ತನಿಖೆ ನಡೆಸ್ತಾ ಇರೋ ಜರ್ಮನ್ ಪೊಲೀಸರು ಕಾರ್ ಚಲಾಯಿಸ್ತಾ ಇದ್ದ ಈ ದುಷ್ಟ ಉಗ್ರ ಕೃತ್ಯವನ್ನು ಮಾಡಿರೋ ವ್ಯಕ್ತಿಯನ್ನು ಬಂಧಿಸಿದ್ದಾರೆ. ಬಂಧಿತನನ್ನ ಸೌದಿ ಅರೇಬಿಯಾ ಮೂಲದ 50 ವರ್ಷದ ಡಾಕ್ಟರ್ ತಾಲೇಬ್ ಅಂತ ಗುರುತಿಸಲಾಗಿದೆ. ನೋಡಿ, ಈತ ಒಬ್ಬ ವಲಸಿಗ, ನಿರಾಶ್ರಿತ, ಆಶ್ರಯ ಕೇಳಿ Germany ಗೆ ಬಂದವನು. Germany ಆಶ್ರಯ ಕೊಟ್ಟಿತ್ತು. 2006ರಿಂದ Germany ಯಲ್ಲಿ ವಾಸ ಮಾಡ್ತಿದ್ದ. 2016ರಲ್ಲಿ ನಿರಾಶ್ರಿತರ ಸ್ಥಾನಮಾನ ಪಡೆದಿದ್ದ ಈತ ಅಲ್ಲಿ ಅಂತ ಕೂಡ ಗೊತ್ತಾಗಿದೆ. ಈಗ ಆಶ್ರಯ ಕೊಟ್ಟ ದೇಶಕ್ಕೇನೆ ಈ ರೀತಿ ಮಾಡಿದಾನೀತ. ಆ ಕಾರನ್ನ ಬಾಡಿಗೆ ಪಡ್ಕೊಂಡ್ ಬಂದಿದ್ದ ಅನ್ನೋ ರಿಪೋರ್ಟ್ಸ್ ಕೂಡ ಬರ್ತಾ ಇದೆ. ಸದ್ಯ ತಾಲೇಬ್ನನ್ನ ಪೊಲೀಸರು ವಿಚಾರಣೆ ನಡೆಸ್ತಿರೋದ್ರಿಂದ ಈ ಘಟನೆ ಬಗ್ಗೆ ಸ್ಪಷ್ಟ ಕಾರಣ ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಘಟನೆ ಸಂಬಂಧ ಜರ್ಮನ್ ಚಾನ್ಸಲರ್ ಒಲಾಫ್ ಶೋಲ್ಸ್ ಕಳವಳ ವ್ಯಕ್ತಪಡಿಸಿದ್ದಾರೆ. ಘಟನೆ ಕುರಿತಾದ ದೃಶ್ಯಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗಿದ್ದು, ಕ್ರಿಸ್ಮಸ್ ಹಬ್ಬದ ಹೊತ್ತಲ್ಲೇ ಈ ಘಟನೆಯಾಗಿರೋದು ಭಾರಿ ಆತಂಕಕ್ಕೆ ಕಾರಣ ಆಗಿದೆ. ಅಂದಹಾಗೆ ಈ ರೀತಿ ಘಟನೆ Germany ಯಲ್ಲಿ ಹೊಸ್ತಲ್ಲ. ಈ ಹಿಂದೆ 2016ರಲ್ಲಿ ಉಗ್ರನೊಬ್ಬ ಬರ್ಲಿನ್ನಲ್ಲಿರೋ Christmas Market ಮೇಲೆ ಲಾರಿಯನ್ನು ನುಗ್ಗಿಸಿ 12 ಜನರ ಸಾವಿಗೆ ಕಾರಣ ಆಗಿದ್ದ. ಕಳೆದ ವಾರವಷ್ಟೇ ಮುಂಬರೋ ಕ್ರಿಸ್ಮಸ್ ಸಂಬಂಧ ಮಾರ್ಕೆಟ್ಗಳಲ್ಲಿ ಕೇರ್ಫುಲ್ ಆಗಿರಿ ಅಂತ Germany ಯ ಇಂಟೀರಿಯರ್ ಮಿನಿಸ್ಟರ್ ನ್ಯಾನ್ಸಿ ಫೈಸರ್ ಹೇಳಿದರು. ಆ ಥರ ಯಾವುದೇ ದುರ್ಘಟನೆ ಆಗೋ ಚಾನ್ಸಸ್ ಇಲ್ಲ, ಆದರೂ ಕೂಡ ಕೇರ್ಫುಲ್ ಆಗಿರಿ ಅಂತ ಹೇಳಿದರು. ಅದರ ಬೆನ್ನಲ್ಲೇ ಘಟನೆ ಆಗಿ ಹೋಗಿದೆ, ದಾಳಿ ಆಗಿ ಹೋಗಿದೆ. ಅತ್ತ ಎಲಾನ್ ಮಸ್ಕ್, ಒಲಾಫ್ ಶೋಲ್ಸ್ ಈ ಕೂಡಲೇ ರಾಜೀನಾಮೆ ಕೊಡಬೇಕು, ಈಗೇನಿದ್ರು AFD ಮಾತ್ರ Germany ಯನ್ನು ಕಾಪಾಡೋಕೆ ಸಾಧ್ಯ ಅಂತ ಹೇಳಿದ್ದಾರೆ. ಅಂದಹಾಗೆ AFD ಅಂದರೆ ಆಲ್ಟರ್ನೇಟಿವ್ ಫಾರ್ Germany ಅನ್ನೋದು Germany ಯ ಬಲಪಂಥೀಯ ಪಕ್ಷ. ಸೊ ಈ ಪಕ್ಷ ಅಷ್ಟೇ Germany ಉಳಿಸೋಕೆ ಸಾಧ್ಯ ಆಗಿರೋದು, ಲಿಬರಲ್ಗಳು ದೇಶವನ್ನು ಹಾಳು ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಮಸ್ಕ್ ಹೇಳಿದ್ದಾರೆ. ಕೆಲವರಂತೂ ಮಸ್ಕ್ ನಿಮಗೇನು ಕೆಲಸ, Germany ಯ ಆಂತರಿಕ ವಿಚಾರಗಳಲ್ಲಿ ತಲೆ ಹಾಕಬೇಡಿ ಅಂತ ಜರ್ಮನ್ನ ಈಗಿನ ಸರ್ಕಾರದ ಮಿನಿಸ್ಟರ್ಗಳು ಮಸ್ಕ್ರನ್ನ ಟೀಕೆ ಮಾಡಿದ್ದಾರೆ. Trump ಬಂದಾಗ ಮಸ್ಕ್ ಹೆಸರು ಬರುತ್ತೆ, ಮಸ್ಕ್ ಬಂದಾಗ Trump ಹೆಸರು ಬರುತ್ತೆ. ಆ ರೀತಿಯಾಗಿ ಹೋಗಿದಾರಲ್ಲ ಇವರಿಬ್ಬರಿಗೆ, ಟಕ್ಕ ಟಿಕ್ಕಿ ಥರ ಆಗೋಗಿದ್ದಾರೆ. Israel Yemen ಮೇಲೆ ದಾಳಿ ನಡೆಸಿದ ಬೆನ್ನಲ್ಲೇ Yemen ನ ಹೌತಿಗಳು Israel ಮೇಲೆ ಪ್ರತಿದಾಳಿ ಮಾಡಿದ್ದಾರೆ. Israel ನ Tel Aviv ಪ್ರದೇಶದ ಮೇಲೆ ಕ್ಷಿಪಣಿ ಹಾರಿಸಿದ್ದಾರೆ. ಪರಿಣಾಮ 16 ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಈ ಬಗ್ಗೆ ತನಿಖೆ ನಡೆಸಲಾಗುತ್ತೆ ಅಂತ Israel ಸೇನೆ ಹೇಳಿಕೊಂಡಿದೆ. ಅಲ್ಲದೆ ಸೈರನ್ ಸದ್ದು ಕೇಳ್ತಿದ್ದ ಹಾಗೆ ನಾವು ಮಿಸೈಲ್ ತಡೆಯೋಕೆ ಪ್ರಯತ್ನ ಪಟ್ವಿ, ಆದರೆ ಸಾಧ್ಯ ಆಗಿಲ್ಲ ಅಂತ ಹೇಳಿದೆ. ಅಂದಹಾಗೆ ಟೆಲ್ ಆವಿವ್ನ ಪಬ್ಲಿಕ್ ಪಾರ್ಕ್ಗಳನ್ನು ಟಾರ್ಗೆಟ್ ಮಾಡಿ ಈ ದಾಳಿ ನಡೆಸಲಾಗಿದೆ. ಅಂದಹಾಗೆ ಇತ್ತೀಚೆಗಷ್ಟೇ ಹೌತಿಗಳ ಮೇಲೆ ದಾಳಿ ಮಾಡಿದ ನಂತರ Israel ಪ್ರಧಾನಿ Benjamin Netanyahu Israel ಗೆ ತೊಂದರೆ ಕೊಟ್ಟವರೆಲ್ಲ ತಕ್ಕ ಬೆಲೆ ತೆರಬೇಕಾಗತ್ತೆ, ಆ ರೀತಿ ಮಾಡ್ತೀವಿ ಅಂತ ಹೇಳಿದರು. ಅದರ ಬೆನ್ನಲ್ಲೇ Yemen ಪ್ರತಿದಾಳಿ ಮಾಡಿದೆ. ಈಗ ಇತ್ತ Israel Gaza ಮೇಲೆ ತನ್ನ ದಾಳಿಯನ್ನು ಮುಂದುವರೆಸಿದೆ. ಏರ್ ಸ್ಟ್ರೈಕ್ ಪರಿಣಾಮ 25 ಪ್ಯಾಲೆಸ್ತೇನಿಗಳು ಮೃತಪಟ್ಟಿದ್ದಾರೆ ಅಂತ Gaza ದ ಆರೋಗ್ಯ ಇಲಾಖೆ ಮಾಹಿತಿ ನೀಡಿದೆ. ನೆರೆಯ Bangladesh ದಲ್ಲಿ ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯ ಮುಂದುವರೆದಿದೆ. ಅಲ್ಲಿನ ಮೈಮನ್ ಸಿಂಗ್ ಮತ್ತು ದಿನಾಜ್ಪುರ್ ಜಿಲ್ಲೆಯಲ್ಲಿ ಕಳೆದೆರಡು ದಿನಗಳಲ್ಲಿ 3 ಹಿಂದೂ ದೇವಾಲಯಗಳ ಮೇಲೆ ದಾಳಿ ಮಾಡಲಾಗಿದೆ.
ಈ ವೇಳೆ 8 ವಿಗ್ರಹಗಳನ್ನು ದುಷ್ಕರ್ಮಿಗಳು ಧ್ವಂಸ ಮಾಡಿದ್ದಾರೆ ಅಂತ ಬಾಂಗ್ಲಾದ Daily Star news paper report ಮಾಡಿದೆ. ಈ ಸಂಬಂಧ ಮೈಮನ್ ಸಿಂಗ್ನಲ್ಲಿ ಓರ್ವ ವ್ಯಕ್ತಿಯನ್ನ ಪೊಲೀಸರು ಅರೆಸ್ಟ್ ಮಾಡಿ ವಿಚಾರಣೆ ನಡೆಸ್ತಾ ಇದ್ದಾರೆ. ರಷ್ಯಾ ಯುಕ್ರೇನ್ ಯುದ್ಧ ಮುಂದುವರೆದಿದೆ. ಅದರ ಭಾಗವಾಗಿ ರಷ್ಯಾ ಯುಕ್ರೇನ್ ರಾಜಧಾನಿ ಕಿಯವ್ ಮೇಲೆ ದೊಡ್ಡ ದಾಳಿ ಮಾಡಿದೆ. ಇದರಲ್ಲಿ ಕನಿಷ್ಠ ಒಬ್ಬರು ಮೃತಪಟ್ಟಿದ್ದು 12 ಮಂದಿ ಗಾಯಗೊಂಡಿದ್ದಾರೆ. ದಾಳಿ ಕೇವಲ ಪ್ರಾಣಹಾನಿ ವಿಚಾರ ಮಾತ್ರ ಅಲ್ಲ, ಇಲ್ಲಿ ಯುಕ್ರೇನ್ ರಾಜತಾಂತ್ರಿಕ ಮಿಷನ್ ಮೇಲೂ ಕೂಡ ದಾಳಿ ಮಾಡಲಾಗಿದೆ. ರಾಜಧಾನಿಯಲ್ಲಿರೋ 6 ರಾಯಭಾರ ಕಚೇರಿಗಳು ದಾಳಿಗೆ ತುತ್ತಾಗಿ ಡ್ಯಾಮೇಜ್ ಆಗಿವೆ. Albania, Argentina, North Macedonia, Palestine, Portugal ಮತ್ತು ಮಾಂಟೆನೆಗ್ರೋ ರಾಯಭಾರ ಕಚೇರಿಗಳು ಇವೆಲ್ಲ ಇದ್ವು ಅಲ್ಲಿಗೇನೆ ದಾಳಿ ಮಾಡಿದ್ದಾರೆ. ಯುಕ್ರೇನ್ ವಿದೇಶಾಂಗ ಸಚಿವಾಲಯ ಇದರ ಬಗ್ಗೆ ಮಾಹಿತಿ ಕೊಟ್ಟಿದೆ. ಪೋರ್ಚುಗಲ್ ತಮ್ಮ ಎಂಬಸಿ ಮೇಲಾದ ದಾಳಿಗೆ ತೀವ್ರ ಖಂಡನೆ ವ್ಯಕ್ತಪಡಿಸಿದೆ. ಅತ್ತ ರಷ್ಯಾ ಕೂಡ ಹೌದು ದಾಳಿ ಮಾಡಿದೀವಿ ಅಂತ ಒಪ್ಪಿಕೊಂಡು ಯುಕ್ರೇನ್ ಮಿಲಿಟರಿ ಫೆಸಿಲಿಟಿಗಳನ್ನು ಗುರಿಯಾಗಿಸ್ಕೊಂಡು ದಾಳಿ ಮಾಡಿದ್ದೀವಿ ಅಂತ ಹೇಳಿದೆ. ಅಂದಹಾಗೆ ರಷ್ಯಾದಿಂದ ಹಾರಿ ಬಂದ ಮಿಸೈಲ್ ಮತ್ತು ಡ್ರೋನ್ಗಳನ್ನು ಹೊಡೆದು ಹಾಕಿದ್ದೀವಿ, ಆದರೆ ಅವುಗಳ ಅವಶೇಷಗಳಿಂದ ಜನರಿಗೆ ಗಾಯ ಹಾಗೂ ಎಂಬೆಸಿಗಳಿಗೆ ಡ್ಯಾಮೇಜಸ್ ಆಗಿವೆ ಅಂತ ಯುಕ್ರೇನ್ನ ವಾಯುಪಡೆ ಹೇಳಿದೆ. ಇದಕ್ಕೆ ಯುಕ್ರೇನ್ ರಷ್ಯಾದ ಕಜಾನ್ ನಗರದ ಮೇಲೆ ಪ್ರತಿದಾಳಿ ಮಾಡಿದ್ದೀವಿ ಅಂತ ಹೇಳಿದೆ. 3 ಡ್ರೋನ್ಗಳ ಮೂಲಕ ರಷ್ಯಾ ಒಳ ಹೋಗಿ ಹೊಡೆದಿದ್ದೀವಿ ಅಂತ ಹೇಳಿದ್ದಾರೆ. ಏನ್ ಡ್ಯಾಮೇಜ್ ಮಾಡಿದ್ದಾರೆ ಯುಕ್ರೇನ್ನವರು ರಷ್ಯಾ ಒಳಗಡೆ, ಅದ್ರ ಬಗ್ಗೆ ಡೇಟಾ ಕೊಟ್ಟಿಲ್ಲ ಕರೆಕ್ಟಾಗಿ. ಇನ್ನು ಭಾರತದ ಫಾರಿನ್ ಮಿನಿಸ್ಟರ್ ಎಸ್ ಜೈಶಂಕರ್ ವಾಕ್ಚಾತುರ್ಯಕ್ಕೆ ಇದೀಗ ರಷ್ಯಾಧ್ಯಕ್ಷ ಪುಟಿನ್ ಹೊಗಳ್ಬಿಟ್ಟಿದ್ದಾರೆ. ಬ್ರಿಕ್ಸ್ ಕೂಟದ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪುಟಿನ್, ನಾವು ಯಾರ ವಿರುದ್ಧವೂ ಇಲ್ಲ, ಬ್ರಿಕ್ಸ್ ರಾಷ್ಟ್ರಗಳ ಹಿತಾಸಕ್ತಿಗಾಗಿ ಬ್ರಿಕ್ಸ್ ಕೆಲಸ ಮಾಡ್ತಿದ್ದಾವೆ. ಬ್ರಿಕ್ಸ್ ಏನು ಅಂತ ಎಸ್ ಜೈಶಂಕರ್ ಒಮ್ಮೆ ಒಳ್ಳೆಯ ಮಾತನ್ನು ಹೇಳಿದರು. ಬ್ರಿಕ್ಸ್ ಪಾಶ್ಚಿಮಾತ್ಯ ವಿರೋಧಿ ಅಲ್ಲ ಅಂತ ಹೇಳಿದರು ಅಂತ ಹೇಳಿದ್ದಾರೆ. ಅಂದರೆ ಬ್ರಿಕ್ಸ್ ಆಂಟಿ ವೆಸ್ಟರ್ನ್ ಅಲ್ಲ, ಬದಲಿಗೆ ಇದು ವೆಸ್ಟರ್ನ್ ಅಲ್ಲ ಅಷ್ಟೇ ಅಂತ. ಅಂದರೆ ನಾವು ಪಾಶ್ಚಾತ್ಯ ವಿರೋಧಿ ಕೂಟ ಅಲ್ಲ ಬ್ರಿಕ್ಸ್ ಇದು, ಆದರೆ ಈ ಕೂಟ ಪಾಶ್ಚಾತ್ಯ ಅಲ್ಲ ಅಷ್ಟೇ, ಇದರಲ್ಲಿ ಪಾಶ್ಚಾತ್ಯರಿಲ್ಲ ಅಷ್ಟೇ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು ಜೈಶಂಕರ್. ಅದನ್ನು ಹೊಗಳಿದ್ದಾರೆ. ಭಾಳ ಚೆನ್ನಾಗಿ ಅನಿಸಿದೆ ಪುಟಿನ್ಗೆ, ಇದು ಮಜಾ ಬಂದಿದೆ. Pakistan ದ ಕುರ್ರಂ ಜಿಲ್ಲೆಯಲ್ಲಿ ನಡೆದ ಸುನ್ನಿ ಶಿಯಾ ಬುಡಕಟ್ಟು ಸಂಘರ್ಷದಲ್ಲಿ ಇದುವರೆಗೂ ಕನಿಷ್ಠ 30 ಮಕ್ಕಳು ಸಾವನ್ನಪ್ಪಿದ್ದಾರೆ. ಹೀಗಂತ ಅಲ್ಲಿನ ಪರಚಿನಾರ್ ಆಸ್ಪತ್ರೆ ಮುಖ್ಯಸ್ಥ ಸೈಯದ್ ಮೀರ್ ಹಸನ್ ಹೇಳಿದ್ದಾರೆ. ಆದರೆ ಈ ಮಕ್ಕಳು ಗಲಭೆಯಲ್ಲಿ ಮೃತಪಟ್ಟಿರೋದಲ್ಲ, ಗಲಭೆಯಿಂದ ಔಷಧಿಗಳ ಶಾರ್ಟೇಜ್ ಉಂಟಾಗಿ ಮೃತಪಟ್ಟಿದ್ದಾರೆ. ಬುಡಕಟ್ಟು ಸಂಘರ್ಷ ನಿಲ್ಲಿಸೋ ಸಂಬಂಧ ಅಲ್ಲಿನ ಸ್ಥಳೀಯ ಸರ್ಕಾರ ಪ್ರಮುಖ ರಸ್ತೆಗಳನ್ನು ಬಂದ್ ಮಾಡಿತ್ತು. ಇದರಿಂದ ಔಷಧಿ ತರೋಕೆ ಆಗದೆ ಮಕ್ಕಳು ಅನಾರೋಗ್ಯದಿಂದ ಬಳಲಿ ಮೃತಪಟ್ಟಿದ್ದಾರೆ. ಅಂದಹಾಗೆ ಇಲ್ಲಿನ ಪ್ಯಾಸೆಂಜರ್ ವಾಹನದ ಮೇಲೆ ಬಂದೂಕುದಾರಿಯೊಬ್ಬ ದಾಳಿ ನಡೆಸಿದ ನಂತರ 2 ಬುಡಕಟ್ಟು ಗುಂಪುಗಳ ನಡುವಿನ ವಿವಾದ ಭುಗಿಲೆದ್ದಿತ್ತು. ಸುಮಾರು 100ಕ್ಕೂ ಅಧಿಕ ಜನ ಸಾವನ್ನಪ್ಪಿದ್ರು. Google ಇದೀಗ ಮಹತ್ವದ ನಿರ್ಧಾರ ಕೈಗೊಂಡಿದೆ. ಇದುವರೆಗೆ ಆಪಲ್ ಸೇರಿದಂತೆ ಇತರ ಹೊಸ ಡಿವೈಸಸ್ ಅಲ್ಲಿ Google ಡಿಫಾಲ್ಟ್ ಸರ್ಚ್ ಇಂಜಿನ್ ಆಗಬೇಕು ಅಂತ ಹೇಳಿ ಅದಕ್ಕೆ ದುಡ್ಡೆಲ್ಲ ಕೊಟ್ಟು ಮಾಡಿಸ್ತಾ ಇತ್ತು. ಆ ಪ್ರಾಜೆಕ್ಟನ್ನು ಕೈಬಿಡೋಕೆ Google ಮುಂದಾಗಿದೆ. ಡಿಫಾಲ್ಟ್ ಸರ್ಚ್ ಎಂಜಿನ್ ಆಗೋಕೆ ಮಾಡಿಕೊಂಡ ಒಪ್ಪಂದ ಡ್ರಾಪ್ ಮಾಡ್ತೀವಿ ಅಂತ ಅಮೆರಿಕದ ಡಿಸ್ಟ್ರಿಕ್ಟ್ ಜಡ್ಜ್ ಅಮಿತ್ ಮೆಹ್ತಾ ಮುಂದೆ ಪ್ರಪೋಸಲ್ ಇಟ್ಟಿದ್ದಾರೆ. ಅಂದಹಾಗೆ Google ಅಮೆರಿಕ ಸರ್ಕಾರದ ಕಂಟ್ರೋಲ್ಗೆ ಸಿಗದಷ್ಟು ಬೆಳೀತಾ ಇದೆ. ಎಲ್ಲ ಆ್ಯಪ್ಗಳನ್ನು ಹಿಂದಕ್ಕೆ ಹಾಕಿ ಏಕಾಧಿಪತ್ಯ ಮೆರಿತಾ ಇದೆ. ಸೊ Google ನ ಒಡೆದು ಹಾಕಬೇಕು, ಪೀಸ್ ಪೀಸ್ ಮಾಡಿ ಹಲವು ಕಂಪನಿಗಳನ್ನಾಗಿ ಮಾಡಬೇಕು ಅಂತ ಅಮೆರಿಕ ಸರ್ಕಾರ ಕೋರ್ಟ್ಗೆ ಹೋಗಿತ್ತು.
ಆದರೆ ಅಮೆರಿಕದ ಜಸ್ಟಿಸ್ ಡಿಪಾರ್ಟ್ಮೆಂಟ್ Google ಗೆ ತನ್ನ ಪ್ರಪೋಸಲ್ ಸಲ್ಲಿಸೋಕೆ ಅವಕಾಶ ಕೊಟ್ಟಿತ್ತು. ಅಂದರೆ ತನ್ನ ಆಧಿಪತ್ಯ ಕಮ್ಮಿ ಮಾಡ್ಕೊಳ್ಳೋಕೆ ತಾನೇನು ಕ್ರಮ ಕೈಗೊಳ್ಳಬಲ್ಲೆ ಅಂತ ತಿಳಿಸೋಕೆ ಹೇಳಿತ್ತು. ಇದೀಗ Google ತನ್ನ ಪ್ರಭಾವ ಕಮ್ಮಿ ಮಾಡೋಕೆ ಒಂದಷ್ಟು ಚಪ್ಪಡಿಗಳನ್ನು ಕಾಲ್ ಮೇಲೆ ಹಾಕೊಳ್ಳೋಕೆ ಮುಂದಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ನಾವೊಂದು ರಿಪೋರ್ಟ್ ಮಾಡಿದ್ದೀವಿ. ಈ ರಿಪೋರ್ಟನ್ನು ನೀವು ಚೆಕ್ ಮಾಡಬಹುದು. ಅಮೆರಿಕ ಮತ್ತೆ ಕೊನೆ ಗಳಿಗೆಯಲ್ಲಿ ಎಮರ್ಜೆನ್ಸಿ ಬಿಲ್ ಪಾಸ್ ಮಾಡಿದೆ. ಸರ್ಕಾರ ಶಟ್ಡೌನ್ ಮುಖಭಂಗದಿಂದ ಪಾರಾಗಿದೆ. ಅಮೆರಿಕದಲ್ಲಿ ಸರ್ಕಾರದ ಖರ್ಚು ವೆಚ್ಚಗಳಿಗೆ ಹಣ ಹೊಂದಿಸುವ ಬಜೆಟ್ ಪಾಸ್ ಮಾಡೋದು ಅಲ್ಲಿನ ಕಾಂಗ್ರೆಸ್. ಆದರೆ ಬಹಳ ಸಲ ಅಮೆರಿಕ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ನಡುವೆ ಒಮ್ಮತ ಇಲ್ಲದೆ ಸರ್ಕಾರ ನಡೆಸೋಕೆ ದುಡ್ಡೇ ಇಲ್ಲದಂಗಾಗುತ್ತೆ. ಈಗಲೂ ಕೂಡ ಹಾಗೆ ಆಗಿತ್ತು. ಹೀಗೆ ಮುಂದುವರೆದರೆ ಸರ್ಕಾರ ತನ್ನ ಎಲ್ಲ ಕೆಲಸ ಬಂದ್ ಮಾಡಬೇಕಾಗಿತ್ತು. ಆದರೆ ಕೊನೆ ಮೂಮೆಂಟ್ನಲ್ಲಿ ಅಮೆರಿಕ ಸಂಸತ್ ಸರ್ಕಾರದ ಅಲ್ಪಾವಧಿ ನಿಧಿಯ ಎಮರ್ಜೆನ್ಸಿ ಬಿಲ್ನ ಪಾಸ್ ಮಾಡಿದೆ. ಅದು ಕೂಡ ಸೆಷನ್ ಮುಗಿಯೋ ಕೆಲ ಗಂಟೆಗಳ ಮುಂಚೆ ಪಾಸ್ ಮಾಡಲಾಗಿದೆ. ಮುಂದಿನ 3 ತಿಂಗಳು ಸರ್ಕಾರ ನಡೆಸುವಷ್ಟು ದುಡ್ಡು ಕೊಡಲಾಗಿದೆ. ಅಮೆರಿಕದ ಸೈನಿಕರಿಗೆ, ಏರ್ ಟ್ರಾಫಿಕ್ ಕಂಟ್ರೋಲರ್ಗಳಿಗೆ ಮುಂದಿನ 3 ತಿಂಗಳು ವೇತನ ಕೊಡೋ ಸಂಬಂಧ 366 ಮತಗಳಿಂದ ಈ ಬಿಲ್ ಪಾಸ್ ಆಗಿದೆ. ಕೇವಲ 34 ಸಂಸದರು ವಿರುದ್ಧ ವೋಟ್ ಹಾಕಿದರು. ಜೊತೆಗೆ ಈ ಬಿಲ್ನಲ್ಲಿ ಕೃಷಿಗೆ ಸಬ್ಸಿಡಿ ಕೊಡೋದನ್ನು ಮುಂದುವರಿಸೋದು, ಚಂಡಮಾರುತ ಪೀಡಿತ ಅಮೆರಿಕನ್ ರಾಜ್ಯಗಳಿಗೆ 83,000 ಕೋಟಿ ರೂಪಾಯಿ ವಿಪತ್ತು ಪರಿಹಾರವನ್ನು ಕೊಡೋದ್ರ ಬಗ್ಗೆ ಈ ರೀತಿ ಹಲವು ವಿಚಾರಗಳನ್ನು ಪ್ರಸ್ತಾಪಿಸಲಾಗಿದೆ. ಇದು ಅಲ್ಪಾವಧಿ ನಿಧಿ ಬಿಲ್ ಆಗಿರೋದ್ರಿಂದ ಇದರ ಟೈಮ್ ಪೀರಿಯಡ್ 2025ರ ಮಾರ್ಚ್ 14ರವರೆಗೆ ಮಾತ್ರ ವ್ಯಾಲಿಡ್ ಇರುತ್ತೆ. ಶೀಘ್ರದಲ್ಲಿ ಇದಕ್ಕೆ ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ಸೈನ್ ಕೂಡ ಹಾಕಲಿದ್ದಾರೆ. ಸಿರಿಯಾದಲ್ಲಿ ಅಸದ್ ಸರ್ಕಾರ ಪತನವಾದ ಬೆನ್ನಲ್ಲೇ ಹಲವು ಬೆಳವಣಿಗೆಗಳಾಗ್ತವೆ. ಒಂದ್ ಕಡೆ ಅಮೆರಿಕ ಸಿರಿಯಾದ ಹೊಸ ನಾಯಕನಿಗೆ ಬಿಗ್ ರಿಲೀಫ್ ನೀಡಿದ್ರೆ, ಇನ್ನೊಂದು ಕಡೆ ಕುರ್ದಿಶ್ ಪಡೆಗಳಿಗೆ ಭಾರಿ ಬೆದರಿಕೆ ಒಡ್ಡಲಾಗ್ತಾ ಇದೆ. ಅಸದ್ ಸರ್ಕಾರ ಪತನದ ನಂತರ ಅಮೆರಿಕನ್ ಅಧಿಕಾರಿಗಳು ಇದೇ ಫಸ್ಟ್ ಟೈಮ್ ಬಂಡುಕೋರ ನಾಯಕರೊಂದಿಗೆ ಅಫಿಷಿಯಲ್ ಮೀಟಿಂಗ್ ಮಾಡಿದ್ದಾರೆ. ಈ ವೇಳೆ ಬಂಡುಕೋರರಿಂದ ಆಯ್ಕೆಯಾದ ಸಿರಿಯಾದ ಹೊಸ ನಾಯಕ ಹಯತ್ ಅಹಮದ್ ಅಲ್ ಶರಾನನ್ನ ಹಿಡಿದುಕೊಟ್ರೆ 83,000 ಕೋಟಿ ರೂಪಾಯಿ ಬಹುಮಾನ ಕೊಡೋದಾಗಿ ಅಮೆರಿಕ ಈ ಹಿಂದೆ ಅನೌನ್ಸ್ ಮಾಡಿತ್ತಲ್ಲ, ಆ ಘೋಷಣೆಯನ್ನ ವಾಪಸ್ ಪಡೆದಿದೆ. ಖುದ್ದು ಅಮೆರಿಕ ರಾಯಭಾರಿ ಲಿಯಫ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಸಿರಿಯಾದಲ್ಲಿ ಯಾವುದೇ ಉಗ್ರ ದಾಳಿಗಳು ನಡೆಯದಂತೆ ಎಚ್ಚರ ವಹಿಸಿ ಅಂತ ಅಮೆರಿಕ ಬಂಡುಕೋರರಿಗೆ ಹೇಳಿದೆ ಅಂತಲೂ ಗೊತ್ತಾಗಿದೆ. ಅಂದಹಾಗೆ ಜಾಗತಿಕ ಉಗ್ರ ಸಂಘಟನೆಗಳೊಂದಿಗಿನ ಸಂಬಂಧಗಳಿಂದಾಗಿ ಈಗ ಆಡಳಿತ ನಡೆಸ್ತಾ ಇರೋ ಬಂಡುಕೋರರನ್ನ ಅಮೆರಿಕ ಈ ಹಿಂದೆ 2018ರಲ್ಲಿ ಉಗ್ರ ಸಂಘಟನೆ ಅಂತ ಪರಿಗಣಿಸಿತ್ತು. ಆದರೆ ಎಲ್ಲ ಉಲ್ಟಾ ಆಗಿದೆ. ಅಮೆರಿಕ ಅವರಿಗೇನೆ ಸಪೋರ್ಟ್ ಮಾಡಿ ನಾವೆಲ್ಲ ಉಗ್ರರ ವಿರುದ್ಧ ಹೋರಾಡ್ತೀವಿ, ಉಳಿದವರು ಬೇರೆಯವರು ಉಗ್ರರು ಅಂತ ಹೇಳಿ ಈಗ ಸಪೋರ್ಟ್ ಮಾಡಿದ್ದಾರೆ ಈ ಬಂಡುಕೋರರಿಗೆ. ಇದೇ ಸಿರಿಯಾದಲ್ಲಿ ಕುರ್ದಿಶ್ ಪಡೆಗಳ ವಿರುದ್ಧ ಬೆದರಿಕೆಗಳು ಜೋರಾಗ್ತಿವೆ. ಒಂದು ಕಡೆ ಟರ್ಕಿ ಬೆಂಬಲಿತ ಪಡೆಗಳು, ಇನ್ನೊಂದು ಕಡೆ ಸಿರಿಯಾದಲ್ಲಿ ಹೊಸ ಸರ್ಕಾರ ಸ್ಥಾಪಿಸಿರೋ ಬಂಡುಕೋರರು ಕುರ್ದಿಶ್ ಪಡೆಗಳ ಮೇಲೆ ದಾಳಿ ಮಾಡ್ಬೋದು ಅಂತ ಹೇಳಲಾಗ್ತಿದೆ. ಯಾಕಂದರೆ ಉತ್ತರ ಸಿರಿಯಾ ಭಾಗದಲ್ಲಿ ಕುರ್ದಿಶ್ ಪಡೆಗಳು ಸ್ಟ್ರಾಂಗ್ ಇದ್ದಾರೆ. ಆದರೆ ಅಸದ್ ಸರ್ಕಾರದ ಪತನದ ಬಳಿಕ ಅಮೆರಿಕ ಕೂಡ ಅವರಿಗೆ ಸಪೋರ್ಟ್ ಮಾಡೋದನ್ನು ಬಿಟ್ಟಿರೋದ್ರಿಂದ ಅವರೀಗ ಸಂಕಷ್ಟಕ್ಕೆ ಸಿಕ್ಕಾಕೊಳ್ತಿರೋದು ಕಾಣಿಸ್ತಾ ಇದೆ. ಅಮೆರಿಕದಲ್ಲಿನ ಭಾರತದ ರಾಯಭಾರಿ ವಿನಯ್ ಮೋಹನ್ ಕ್ವಾತ್ರಾಗೆ ಸಿಖ್ ಪ್ರತ್ಯೇಕತಾವಾದಿ ಗುರುಪತ್ವಂತ್ ಸಿಂಗ್ ಪನ್ನೂನ್ ಹಾಕಿದ ಬೆದರಿಕೆಗೆ ಭಾರತ ಸರ್ಕಾರ ರಿಯಾಕ್ಟ್ ಮಾಡಿದೆ. ಅಮೆರಿಕ ಸರ್ಕಾರದ ಬಳಿ ಕಳವಳ ವ್ಯಕ್ತಪಡಿಸಲಾಗಿದೆ. ಈ ವಿಚಾರವನ್ನ ಸೀರಿಯಸ್ ಆಗಿ ತಗೊಳ್ತೀವಿ, ಅಮೆರಿಕ ಸರ್ಕಾರ ಈ ಬಗ್ಗೆ ಸೀರಿಯಸ್ ಆಗಿ ಕ್ರಮ ತಗೊಳ್ಳುತ್ತೆ ಅಂತಲೂ ಭಾವಿಸ್ತೀವಿ ಅಂತ ವಿದೇಶಾಂಗ ಸಚಿವಾಲಯ ಹೇಳಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.